ಅರೆ ಲೇ, task master. Come on, Mikey. Ishani, Ishani, Ishani. Wow. ಏ, ಉಗಿ ಉಗಿ ಮಕ್ಕನ್ಗೆ.
This is for you.
This one's for you. Rakshak bullet ಅವರು ಬಂದಿದ್ದಾರೆ, ಅಖಾಡಕ್ಕೆ ಇಳ್ದಿದ್ದಾರೆ. ಕಮಾನ್, ಅದು ಶಾಟು ಬ್ಯೂಟಿಫುಲ್.
ನಾ ಬಂದು ಇಲ್ಲಿ ಒಂದು ಗ್ರೂಪ್ ಜೊತೆ ಇದ್ದೀನಿ, ಗ್ರೂಪ್ ಆಫ್ ಲೂಸರ್ಗಳು. ಏ, ಲೂಸರ್ಗಳ ಮುಖ ನೋಡಿ. ಇಲ್ಲಿ ಒಂದು, ಇಲ್ಲಿ ಒಂದು, ಅಲ್ಲಿ ಒಂದು. ನಾನು ಲೀಡರ್ ಇದ್ದೆ, ಅಣ್ಣ ಒಂದು ಫುಲ್.
ರಕ್ತ ಸಂಬಂಧಗಳ ಮೀರಿದ ಬಂಧವಿದು, ಯಾವ ಬಿಂದುವಿನಲ್ಲಿ ಸಂಧಿಸಿಹುದು? ಚಾಚಿ ತೋಳುಗಳನ್ನು ಬಿಗಿ.